ಇವತ್ತು ಒಂದು ರಾಜಿ ಸಂಧಾನದ ಕೆಲಸ ಇದೆ ಬನ್ನಿ ನೋಡೋಣ ಅಸಾಂ ಕ್ಯೂ ಮಾರುಸ್ಕಾ

ना ना तूने जो हाँ निकला है आह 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 ಈಗ ಈಗ ಒಂದ್ ನಿಮ್ಸ ನಾನ್ ಬೈದ್ನಾ ಎಷ್ಟು ವರ್ಷ ಆಯ್ತು ಒಂದ್ ನಿಮ್ಸ ಕೆಲ್ಸ ನಾನು ನಿಮ್ ಬಂದು ಎಷ್ಟು ತಿಂಗ್ಳ ಆಯ್ತು ನಾನು ಬೈದಿದ್ದೀನಿ ಯಾವಾಗ ಮತ್ತೆ ಊಟ ಮತ್ತೆ ಪ್ರಾಬ್ಲಮ್ ನಿಮ್ಗೆ

அஜய் நான் எங்க பை தேசினா

ಮಾಡ್ಬೇಕು ಈಗ ಸಮಾಧಾನವಾಗಿರೋ ಏ ಮಂಚ ಚೇಂಜ್ ಮಾಡ್ಬಿಡಣ ಇವಾಗ ಇಲ್ಲಮ್ಮ ನಿಂಗ ಎಲ್ಲಿ ಸ್ನೇಹಿತರೆ ಇದು ಅನ್ಭ ಹೆಂಗು ಈ ಕೇಸು ಮುಗಿಯೋಂತದಲ್ಲ ನೀನ್ ಮಾತು ಕೇಳಿರ್ತೀನಿ ಇಲ್ಲನಾ ಬೆಳಿಗ್ಗೆ ಬಚ್ಚೈತೆ ಬಂದ್ರೆ ನಾನು ಬಂದ್ಬಿಡ್ತೀನಿ ಹುಡುಗರು ಬಂದಾರೆ ಈಗ ನಾನು ಬತ್ತಿ ನಡಿ ಹೋಗಬಡನಿ ಇబ్రು ಓಡ ಹೋಗಬಡನ ಇబ్రು ಬಿಳಿ ಕುಂದ ಬಂದ ನೋಡಿ ನೀನೆ ತಲೆನ ಹೋಗಿ ಬಂದುಬಿಡ ಬಿಎ ನಾನು

સંદી <laughs> கரெக்ட்டா ஏంద్రமா ஸ்டோரி ಹೇಳ್ದ್ರು ಈಗ ಜಗಳ ಆಗಿರದೇ ಇಲ್ಲ ಕಟ್ಟಿ ನಿನಗೆ ಬಡಿಗೆ ಆಗ್ಲೇ دیا ಕಮಾವ ಓಡಿ ಕ್ಯಾ ತಪ್ಪು ತಪ್ಪು

ನೂರೈವತ್ತು ಇನ್ನೂರು ಜನ ನೂರೈವತ್ತು ಜನ ಮೇಲಿರೋದ್ರಿಂದ ಸಾಕಷ್ಟು ಗೊಂದಲಗಳು ಮತ್ತು ಅವ್ರವ್ರ ಮಧ್ಯದಲ್ಲಿ ಜಗಳೆಲ್ಲ ಆಗ್ತಾಯಿರುತ್ತೆ ಸೊ ಇದೇನು ಬೇಜಾರು ಮಾಡುವಂಥದ್ದಲ್ಲ ಪ್ರತಿಯೊಬ್ಬರು ಮನೇಲೂ ಇದ್ದಿದ್ದೆ ಎಲ್ಲರ ಮನೇಲೂ ದೋಸೆ ತೂತು ಆದರೆ ನಮ್ಮ ಮನೇಲಿ ಮುದ್ದೆ ತೂತಾಗಿದೆ ಅಷ್ಟೇ ಸೊ ಅದಕ್ಕೇನು ತಲೆ ಕೆಡ್ಸ್ಕೊಳಕ್ಕಾಗಲ್ಲ ಅಜ್ಜಿನ ಇವಾಗ ಕೂಲ್ ಮಾಡಿದ್ದೀನಿ ಒಂಚೂರು ಕೂಲ್ ಆಗಿದೆಯಲ್ವ ಅಜ್ಜಿ ಹ್ಞೂ ಬಾ ಬಾ ಬೈ ಬೈ ಇಲ್ಲಿ ಬಾ ಜೊತೆಲಿ ಬಾ ನನ್ನ ಜೊತೆನ್ ಬಾ ನೀನು ಈ ಅಜ್ಜಿ ಹತ್ರ ಹೋಗೋಣಂತೆ ಬಾ ಹ್ಞೂ

ಎಲ್ಲಿ ಯಾರಿದು ಯಾರ ಇದ್ರಲ್ಲಿ ಯಾರು ಮಾಡ್ತಾರೆ ಈ ಕಡೆ ಲೇಡಿ ಡಾನ್ ಇದಾರೆ ಅಮ್ಮ ನಾಲ್ ಹಾಕ್ತೇನೆ ಬಾ ಇಲ್ಲಿ

ಇದು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೋದಲ್ಲೇ ಕೇವಲ ನೆಲಮಂಗ್ಲ ಕೋರ್ಟಲ್ಲೇ ಅಲ್ಲೇ ನೆಲಮಂಗ್ಲ ಕೋರ್ಟಲ್ಲೇ ತೀರ್ಮಾನ ಆಗಿದೆ ಸೊ ಇವಾಗ ಮಂಚ ಚೇಂಜ್ ಆಗಿದೆ ಅಷ್ಟೇ ಸೊ ಈ ಒಂದು ಜಗಳಕ್ಕೆ ಅಂತ್ಯ ಆಡಿದೀವಿ ಎಲ್ರಿಗೂ ಮಂಗಳವಾಗ್ಲಿ ಶುಭವಾಗ್ಲಿ ನಮಸ್ಕಾರ ಮಾಡಿ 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 ನಾನು ಮಾಡಿ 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 ಬೆಳಗ್ಗೆ ತರ್ಸ್ಕೊಡ್ತೀರಿ ಈಗ ಸುಮ್ನಿರ್ಬೇಕು ನಾನು ತಲೆ ಕೆಟ್ಟೋಗದೆ ಒಂದ್ ನಿಮಿಷ ನಾನು ಬೆಳಿಗ್ಗೆ ತರ್ಸ್ಕೊಡ್ತೀನಿ ಅಲ್ಲೇ ಹ್ಮ್ ಬೆಳಿಗ್ಗೆ ತರಿಸ್ಕೊ ಸ್ನೇಹಿತರೆ ನೋಡಿದ್ರಲ್ಲ ಎಷ್ಟು ಗೊಂದಲ ಇರುತ್ತೆ ಎಷ್ಟು ಕಷ್ಟ ಇದೆ ಅಂದ್ರೆ ಅದನ್ನ ಹೇಳ್ಕೊಳದಿಕ್ಕೆ ಆಗ್ತಾ ಇಲ್ಲ ತುಂಬಾ ಕಷ್ಟ ಇದೆ ಅದೇ